ನಮಸ್ಕಾರಪ್ಪ ನನ್ನೆಲ್ಲ ಟ್ರ್ಯಾಕ್ಟರ್ ಡ್ರೈವರ್ಸ್ಗಳಿಗೆ ಮತ್ತು ನನ್ನ ಆತ್ಮೀಯ ರೈತರಿಗೆ. ಇವತ್ತು ನಾ ಏನು ತೋರ್ಸಕ್ಕೆ ಈ ವಿಡಿಯೋ ಮಾಡೀನಪ್ಪ ಅಂತಂದ್ರೆ, ಇಲ್ಲೈತೆ ನೋಡ್ರಿ, ಇದು ರೋಟ್ರ್ ಗತೆ ಕಾಣತ್ತ, ಅದು ರೋಟ್ರ್ ಅಲ್ಲ, ರೋಟ್ರಕ್ಕಿನ್ನ ನಾಲ್ಕು ಪಟ್ಟು ಜಾಸ್ತಿ ಕೆಲಸ ಮಾಡುತ್ತೆ ಇದು. ಇಂಥ ಕಸದಾಗ ರೋಟ್ರ್ ಹೊಡ್ಯಾಕೆ ಚಾನ್ಸೇ ಇಲ್ಲ. ಇಷ್ಟು ಹಸಿ ಒಳಗೂ ರೋಟ್ರ್ ಹೊಡ್ಯಾಕೆ ಚಾನ್ಸ್ ಇಲ್ಲ. ಇಷ್ಟೆಲ್ಲ ಹಸಿ ಇಷ್ಟೆಲ್ಲ ಕಸ ಇದ್ದರೂ ನೋಡ್ರಿ ಇದು ಯಾವ ಥರ ಸ್ವಚ್ಛ ಮಾಡುತ್ತೆ. ಇದು ರೋಟ್ರ್ ಅಲ್ಲ, ಇದಕ್ಕೆ ಏನಂತಾರೆ ಅಂತಂದ್ರೆ Rotary Disc Harrow ಅಂತ ಹೇಳಿ. ಇದು ರೌಂಡಾಗ ಬ್ಲೇಡ್ ಸಿಸ್ಟಮ್ ಬರ್ತೈತಿ, ರೋಟ್ರ್ ಗತೆ ಬ್ಲೇಡ್ ಬರಂಗಿಲ್ಲ. ಇದು ಎಷ್ಟು ಈ ರೂಟ್ರ್ ನೋಡ್ರಿ, ಹಸಿ ಹೊಲದಾಗ ಹೊಡ್ಯಾಕ ಆಗಂಗಿಲ್ಲ. ರೂಟ್ರಿಗೆ ಏನಿದ್ರು ಒಣದ ಬೇಕು. ಇಂಥ ಹಸಿ ಒಳಗೆ ಹೊಡ್ಯಾಕ ಹೋದ್ವಿ ಅಂದ್ರೆ ಕೆತ್ತಿ ಕೆತ್ತೆ ಸಾಯ್ತಾನ ಡ್ರೈವರು, ರೈತರು ಕೆತ್ತಿ ಕೆತ್ತೆ ಸಾಕಾಗಿ ಹೋಗುತ್ತೆ. ಹೊಳ್ಳಿ ಒಗತಿನೂ ಆಗಂಗಿಲ್ಲ, ಹೊಳ್ಳಿ ಮತ್ತೆ ನೆಲನೂ ಹರಿಯಂಗಿಲ್ಲ. ಈಗೇನು ಇದು ಡಿಸ್ಕ್ ಹ್ಯಾರೋ ಐತಿ, ರೋಟರ್ ಟೈಪ್ ಡಿಸ್ಕ್ ಹ್ಯಾರೋ ಏನೈತಿ, ಬೇಕಾಂತ ಕಸ ಇರಲಿ ಮತ್ತು ಇದಕ್ಕೆ ಹಸಿ ಸ್ವಲ್ಪ ತೇವಿದ್ದ ಭೂಮಿನ ಆಗ್ಬೇಕು. ಪೂರ್ತಿ ಒಣಗಿದ್ದ ಭೂಮಿ ಒಳಗೆ ಹೋಗಿ ಹಾಕಿದ್ರೆ ಇದು ಸ್ವಲ್ಪ ಕಟಿಂಗ್ ಕಡಿಮೆ ಆಗುತ್ತೆ. ಆದ್ರೆ ಇದಕ್ಕೆ ಸ್ವಲ್ಪ ತೇವಿದ್ದ ಹೊಲ ಆತಂದ್ರೆ ಭಾರಿ ಅಂದ್ರೆ ಭಾರಿ ಕೆಲಸ ಮಾಡುತ್ತೆ ನೋಡ್ರಿ. ಅಷ್ಟೆಲ್ಲ ಕಸ ಇದ್ರು ಒಂದು ತಟು ಕಸ ಉಳಿಸ್ಕೊಳಂಗಿಲ್ಲ, ಎಲ್ಲ ಪೀಸ್ ಪೀಸ್ ಮಾಡಿ ಒಗೆದು ಬಿಡುತ್ತೆ. ಭಾರಿ ಚಂದ ಐತಿ ಇದು. ಈಗ ಪ್ರೆಸೆಂಟ್ ಹೆಸರಿನ ಹೊಲಕ್ಕೆ ಗೋಂಜಾಳ ಹೊಲಕ್ಕೆ ಅಂತ ಹೇಳಿ ಮಾಡ್ಸಿದ್ ನೋಡ್ರಿ ಇದು. ಇನ್ನೂ ಹೆಸರಿನ ಹೊಲ ಇನ್ನೂ ಯಾವ ಸ್ವಚ್ಛ ಆಗಿಲ್ಲ ಮಳೆ ಹತ್ತಿದ ಸಂಬಂಧ. ಹೆಸರಿನ ಹೊಲಕ್ಕೆ ಯಾರ್ಯಾರು ಬೇಕಂತೀರಿ ಇದನ್ನು ತಗೋರಿ. ಹೆಸರಿನ ಹೊಲ ಮಸ್ತ್ ಅಕ್ಕವು ಇದಕ್ಕೆ. ಇನ್ನೂ ಹಸಿ ಅದ ಹೊಲ, ಭಾರಿ ಚಂದ ಐತಿ. ಗಾಡಿಗೂ ಹಳವಾರ ಐತಿ, ರೋಟ್ರ್ ಗತಿ ಏನಂತ ತ್ಯಾಗು ಆಗಂಗಿಲ್ಲ ಏನಿಲ್ಲ. ಇದೆಲ್ಲಿ ಸಿಗುತ್ತಪ್ಪ ಅಂತಂದ್ರೆ ನಮ್ಮದು ಗದಗ ಒಳಗೆ ಕಬಾಡಿ ಅವರು ಅಂಥೇಳಿ ಆಗ್ರೋ ಇಂಡಸ್ಟ್ರಿಯಲ್ ವರ್ಕ್ ಐತಿ, ಅಲ್ಲಿ ಸಿಗುತ್ತೆ. ನಿಮಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಅವ್ರದ್ದು ಡೀಟೇಲ್ಸ್ ಎಲ್ಲ ವಿಡಿಯೋ ಲಾಸ್ಟ್ ಒಳಗೆ ಕೊಟ್ಟೀನಿ. ಹೊಳ್ಳಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ನಾನು ಇದರದ್ದು ಎಲ್ಲ ಅವ್ರದ್ದು ಮಾಹಿತಿ, ಫೋನ್ ನಂಬರ್ ಆತು, ಅವ್ರದ್ದೆಲ್ಲ ಮಾಹಿತಿ ಹಾಕ್ತೀನಿ. ಮತ್ತು ವಿಡಿಯೋ ಲಾಸ್ಟ್ ಒಳಗೂ ಅವ್ರದ್ದೆಲ್ಲ ಮಾಹಿತಿ ಐತಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಈ ಥರ ಹೆಚ್ಚಿನ ವಿಡಿಯೋ ನಿಮ್ಗೆ ಮುಟ್ಸೋ ಪ್ರಯತ್ನ ಮಾಡಂತೀನಿ. ನೀವೆಷ್ಟು ನಾನು ಸಬ್ಸ್ಕ್ರೈಬ್ ಮಾಡ್ತೀರಿ ಅಷ್ಟು ನನಗೆ ವಿಡಿಯೋ ಮಾಡೋಕೆ ಹುಮ್ಮಸ್ಸಾಗುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲೈತೆ ನೋಡ್ರಿ ಅವ್ರದ್ದು ಪೂರ್ತಿ ಡೀಟೇಲ್ಸ್, ಇದ್ರಾಗ ಫೋನ್ ನಂಬರ್ ಐತಿ. ಇದ್ರಾಗ ಏನು ನಿಮ್ಗೆ ಗೊತ್ತಾರ ನಾನು ಹಾಕ್ತೀನಿ.